Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಫಿಶ್ ಸಾಂಬಾರು ಮಾಡ್ತಾ ಇದ್ದೀನಿ. ಅರ್ಧ ಕೆಜಿ ಬಾಂಗ್ಡಾ ಮೀನು ತೊಗೊಂಬಂದಿದ್ವಿ, ಸಾಕಾಗಿತ್ತು ಅದೇನೆ. ಸರಿ, ಒಂದು ಸತಿಗೆ ಅಂದರೆ ಮಧ್ಯಾಹ್ನ ಮತ್ತು ನೈಟಿಗೆ ಕರೆಕ್ಟಾಗಿರುತ್ತೆ ಅಂತ ಹೇಳಿ ತೊಗೊಂಬಂದ್ವಿ. ಯಾಕಂದರೆ ಮಕ್ಕಳು ಅಷ್ಟು ಇಷ್ಟವಾಗಿ ತಿನ್ನಲ್ಲ. ಸೊ ತಿಂದರೆ ನಾನು ನಮ್ಮ ಮನೆಯವರಷ್ಟೇ ತಿನ್ನಬೇಕು. ಅದಕ್ಕೆ ಸಿಂಪಲ್ ಆಗಿ ಅರ್ಧ ಕೆಜಿ ಬಾಂಗ್ಡಾ ಮೀನನ್ನ ಯಾವ ರೀತಿ ಫಿಶ್ ಸಾಂಬಾರನ್ನ ಬಂದು ಕರೆಕ್ಟಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೊ ಇಂಗ್ರೀಡಿಯೆಂಟ್ಸ್ ಬಂದು ನಾನು 4 ನಾಟಿ ಟೊಮೆಟೊ ತೊಗೊಂಡಿದ್ದೀನಿ, ಎರಡೆರಡು ಸಣ್ಣ ಈರುಳ್ಳಿ, ಮತ್ತು ಒಗ್ಗರಣೆಗೆ ಅಂತ ಸಣ್ಣ ಈರುಳ್ಳಿ ಬರುತ್ತಲ್ಲ ಅದನ್ನು ಬಂದು ಬಿಡಿಸಿಟ್ಕೊಂಡಿದ್ದೀನಿ, ಮತ್ತು ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಮತ್ತು ನೆನೆಸಿಟ್ಟಿರುವಂಥ ಹುಣಸೆ ಹಣ್ಣು. ಸೊ ಅಷ್ಟನ್ನೆಲ್ಲ ಹಾಕಿ ರುಬ್ಬಿಟ್ಟು, ಕೊಬ್ಬರಿ ಬೇಕು ಅಂದರೆ ಹಾಕ್ಕೊಳ್ಳಿ ಥಿಕ್ನೆಸ್ಗೆ, ಬೇಡ ಅಂತಂದರೆ ನಾವು ಅದನ್ನು ಸ್ಕಿಪ್ ಮಾಡ್ಕೋಬೋದು. ಸೊ ಅಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಬಿ ಒಗ್ಗರಣೆ ಕೊಟ್ಟು ಫಿಶನ್ನು ಹಾಕಿ ಕುದಿಸಿದ್ರೆ ಸಾಕು. ಮತ್ತು ಫಿಶ್ ಕ್ಲೀನಿಂಗು ಕೂಡ ತೋರಿಸ್ತೀನಿ ಇವತ್ತು. ನಾನು ಪ್ರೀವಿಯಸ್ ವೀಡಿಯೋಸಲ್ಲೆಲ್ಲ ತೋರಿಸಿರ್ತೀನಿ ಫಿಶ್ದು ಹೇಗೆ ಕ್ಲೀನ್ ಮಾಡೋದು, ಅಂಗಡಿಯಲ್ಲೇ ಕ್ಲೀನ್ ಮಾಡಿದ್ರು ಯಾವ ರೀತಿ ನಾವು ಬಂದು ಮನೇಲಿ ಕ್ಲೀನ್ ಮಾಡ್ಕೊಳ್ಳೋದು ಅಂತ. ಸೊ ಈಗ ಬಂದು ಫಸ್ಟ್ ಮಸಾಲೆ ರೆಡಿ ಮಾಡಿಬಿಟ್ಟು ಆಮೇಲೆ ಫಿಶ್ ಅದು ಕುದಿಯೋ ಅಷ್ಟೊತ್ತಿಗೆ ಫಿಶ್ ಕ್ಲೀನ್ ಮಾಡ್ಕೊಳ್ಳೋಣ. ಈಗ ಬಂದು ಫಸ್ಟು ನಾನು ಬಂದು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಬಂದು ಜಾಸ್ತಿ ಬೇಕು ಅಂತೇನಿಲ್ಲ, ಸಿಪ್ಪೆ ಸಮೇತನೇ ಹಾಕ್ಬೋದು, ಜಾಸ್ತಿ ಬೇಕು ಅಂತೇನಿಲ್ಲ, ಸ್ವಲ್ಪ. ಮತ್ತು ಶುಂಠಿ ಕೂಡ ಒಂದು ಸ್ವಲ್ಪ ಹಾಕ್ಕೋತೀನಿ, ಜಾಸ್ತಿ ಬೇಡ. ನೆಕ್ಸ್ಟ್ ಬಂದು ಟೊಮೆಟೊ. ಟೊಮೆಟೊ ಬಂದು ನೀವು ಸೀಡ್ಸ್ ಇದ್ರೂ ಓಕೆ, ಇಲ್ಲ ನಾಟಿ ಇದ್ರೂ ಓಕೆನೆ. ಅದನ್ನು ಹಾಗೇನೆ ಒಂದು ದಪ್ಪ ದಪ್ಪವಾಗಿ ಹಚ್ಚಾಕಿದ್ರು ಸಾಕು, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕ್ತಾ ಇದ್ದೀನಿ, ಸಾರು ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಮತ್ತು ಜೊತೆಗೆ ಬಂದು ಟೇಸ್ಟ್ ಚೆನ್ನಾಗಿರುತ್ತೆ. ಹುಣಸೆ ಹಣ್ಣು ಸ್ವಲ್ಪ ಹಾಕಿದ್ರು ಸಾಕು, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆಯೇ ಬಂದು ಈರುಳ್ಳಿ. ಸೊ ಇಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಆಮೇಲೆ ಮಿಕ್ಕಿದ ಐಟಮ್ನ ಹಾಕ್ಕೋಬೇಕು. ಇಷ್ಟು ನುಣ್ಣಗೆ ರುಬ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅರಿಶಿನ ಪುಡಿ, ಹುಣಸೆ ಹಣ್ಣು ಬಂದು ನಾನು ಫ್ರಿಜ್ಜಲ್ಲಿ ನೆನೆಸಿಟ್ಟಿರೋದೇ ಇಟ್ಟಿದ್ದೆ, ಸೊ ಹಾಗಾಗಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಬೇಕು ಅಂದರೆ ನೀವು ಸಪ್ರೇಟಾಗಿ ಬಿಸಿನೀರಲ್ಲಿ ನೆನೆಸಿ ಕೂಡ ಮಾಡ್ಕೋಬೋದು. ನಾನು ಚೆನ್ನಾಗಿ ಇದು ಪಲ್ಪಿ ಆಗಿದೆ, ಹಾಗಾಗಿ ಹಾಗೆ ಹಾಕ್ತಾ ಇದ್ದೀನಿ. ಇದ್ರ ಜೊತೆಗೆ ಬೇಕಾದರೆ ಬಂದು ನಾವು ಸಾಂಬಾರು ಪುಡಿ ಹಾಕಿ ರುಬ್ಬೋದು, ಬಟ್ ನಾನು ಲಾಸ್ಟಲ್ಲಿ ಹಾಕೋತೀನಿ, ಕುದಿ ಬಂದಮೇಲೆ ಹಾಕೋತೀನಿ. ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಥರ ರುಬ್ಬಿದ್ದಾಯಿತು. ಈಗ ಬಂದು ಒಗ್ಗರಣೆ ಮಾಡ್ಕೊಳ್ಳೋಣ.
ಇದಕ್ಕೆ ಬಂದು ಆದಷ್ಟು ಕಡಲೆ ಎಣ್ಣೆ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಇವತ್ತು ನಾನು ಕಡಲೆ ಎಣ್ಣೆನೇ ಹಾಕ್ತಾ ಇದ್ದೀನಿ. ಒಂದು 4ರಿಂದ 5 ಸ್ಪೂನಷ್ಟು ಕಡಲೆ ಎಣ್ಣೆ ಹಾಕೋಬೇಕು. ಒಂದು ಸ್ವಲ್ಪ ಎಣ್ಣೆ ಮುಂದ್ಗಿದ್ರೆ ಏನಾಗಲ್ಲ, ಇನ್ನು ಟೇಸ್ಟ್ ಚೆನ್ನಾಗೇ ಇರುತ್ತೆ. ಸಾಸಿವೆ ಹಾಕಬಾರ್ದು ಅಂತಾರೆ ಮೀನು ಸಾಂಬಾರಿಗೆ. ನಾನು ಬಂದು ಜೀರಿಗೆ ಹಾಕೋತಾ ಇದ್ದೀನಿ. ರುಬ್ಬೋದಕ್ಕೆ ಜೀರಿಗೆ ಹಾಕಿಲ್ಲ, ಯಾಕಂದರೆ ನಾನು ಸಾಂಬಾರ್ ಪೌಡ್ರಲ್ಲೇ ಎಲ್ಲ ಹಾಕಿರೋದ್ರಿಂದ ಜೀರಿಗೆ ಹಾಕಕ್ಕೆ ಹೋಗ್ಲಿಲ್ಲ. ಸಣ್ಣ ಈರುಳ್ಳಿ ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ, ಯಾಕಂದರೆ ಸಣ್ಣ ಸಣ್ಣ ಮರಳು ಸೇರ್ಕೊಂಡಿರುತ್ತೆ. ಕರ್ಬೇವಿನ ಸೊಪ್ಪು ಧಾರಾಳವಾಗಿ. ಒಗ್ಗರಣೆಗೆ ಸಣ್ಣ ಈರುಳ್ಳಿ ಇಲ್ಲ ಅಂದರೆ ನೀವು ಬಂದು ನಾರ್ಮಲ್ ಈರುಳ್ಳಿನೇ ಹಚ್ಚಿ ಹಾಕೋಬೋದು. ಈಗ ಮಸಾಲೆ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು, ನೀರೆಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಬೇಕು. ಆಮೇಲೆ ಮಸಾಲೆ ಹಾಕ್ಕೊಳ್ಳೋಣ. ಫಿಶ್ ಈಗ ಕ್ಲೀನ್ ಮಾಡ್ತಾ ಇದ್ದೀನಿ. ಕಸ ಎಲ್ಲನೂ ಇದೇ ಕವರ್ಗೆ ಹಾಕ್ಕೊಂಡು 4-5 ಬರುತ್ತೆ. ನಾವು ಒಂದು ಸ್ವಲ್ಪ ಸೈಜ್ ದೊಡ್ಡ ತೊಗೊಂಡಿರೋದಕ್ಕೆ 4 ಬಂತು. ಇಲ್ಲಿ ಕ್ಲೀನಿಂಗ್ ಹೇಗಂದರೆ ನೀವು ನೋಡ್ಬೋದು, ಇದ್ರೊಳಗಡೆ ಬಂದು ಹಾಗಾಗೇ ಇರುತ್ತೆ ಈ ಜಾಗದಲ್ಲೆಲ್ಲ, ಈ ಒಂದು ಪ್ಲೇಸಲ್ಲಿ. ಸೊ ಇವಾಗ ಏನು ಮಾಡಬೇಕು ಅಂದರೆ ಇದನ್ನು ಕ್ಲೀನ್ ಮಾಡ್ಕೋಬೇಕು. ಅವರು ಅಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಡಲ್ಲ, ಯಾವುದೇ ಕಾರಣಕ್ಕೂ ಹಾಗೇನೆ ಹಾಕ್ಬಾರ್ದು ನಾವು. ಈ ಪೋರ್ಷನ್ ಏನಿದೆ ಇದು ವೇಸ್ಟು. ಸೊ ಹಂಗಾಗಿ ಇದನ್ನು ತೆಗೆದುಬಿಡ್ಬೇಕು. ಸೊ ನಾನು ಇದೇ ಕವರ್ ಇಲ್ಲೇ ಇಟ್ಕೊಂಡು ಹಾಕ್ಕೋತೀನಿ. ನೆಕ್ಸ್ಟು ಮತ್ತು ಇದರಲ್ಲಿ ಇರಲಿ ಇಲ್ಲದೆ ಹೋಗಲಿ, ಒಂದು ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದು. ಮತ್ತು ಇದ್ರ ಒಳಗಡೆನೂ ಅಷ್ಟೇ ಲೈಟ್ ಲೈಟಾಗಿ ಇರತ್ತೆ ಈ ಕಪ್ಪು ಕಪ್ಪಗೆ, ಇದನ್ನೆಲ್ಲ ತೆಗೆದ್ಬಿಡಿ, ಬೇಡ, ಇದು ಟೇಸ್ಟೇ ಹಾಳಾಗ್ಬಿಡುತ್ತೆ ಫಿಶ್ದು. ಒಂದಕ್ಕೆ ಎರಡು ಸತಿ ಚೆನ್ನಾಗಿ ಚೆಕ್ ಮಾಡಿಬಿಟ್ಟು ಚೆನ್ನಾಗಿ ಒಂದು 3 ಸಲ ವಾಶ್ ಮಾಡಬೇಕು. ನನಗೊಬ್ರು ಕಮೆಂಟ್ ಮಾಡಿದ್ರು ಇದೆಲ್ಲ ತೆಗಿಬೇಕು ಅಂತ. ಸೊ ಇದನ್ನ ತೆಗಿಯೋದಕ್ಕೆ ಆಗಲ್ಲ, ಯಾಕಂದ್ರೆ ಇದು ಅದು ನ್ಯಾಚುರಲ್ ಆಗಿರುತ್ತೆ. ಮತ್ತೆ ಈ ಸೈಡೆಲ್ಲ ಹೇಗೆ ತೆಗಿಯೋಕ್ಕಾಗುತ್ತೆ ಹೇಳಿ. ಸೊ ಈ ಬ್ಲ್ಯಾಕ್ ಎಲ್ಲ ತೆಗಿಬೇಕು ಅನ್ನೋ ಥರ ಕಮೆಂಟ್ ಮಾಡಿದ್ರು ನನಗೆ. ಆ ಥರ ಎಲ್ಲ ಮಾಡೋಕ್ಕೆ ಆಗಲ್ಲ, ಯಾಕಂದ್ರೆ ಅದು ನ್ಯಾಚುರಲ್ ಆಗಿ ಅದ್ರಲ್ಲಿ ಫಿಕ್ಸ್ ಆಗಿರೋ ಕಲರ್ ಅದು. ನಾನು ಅದನ್ನ ಹೇಗೆ ರಿಮೂವ್ ಮಾಡಲಿ ನೋಡಿ. ಚೆನ್ನಾಗಿ ಒಂದು 3-4 ಸಲ ನಮಗೆ ಸಮಾಧಾನ ಆಗಷ್ಟು ವಾಶ್ ಮಾಡ್ಕೊಳ್ಳೋಣ. ಇದು ಬ್ಲಡ್ ಬ್ಲಡ್ ಆಗಿರೋದು ಎಲ್ಲ ರಿಮೂವ್ ಆಗ್ಬಿಡ್ಬೇಕು. ಒಂದು ಸ್ವಲ್ಪ ನೀರು ತಗೊಂಡು ಫಸ್ಟಾಗಿ ನಾವು ಫಸ್ಟ್ ಕೈ ತೊಳ್ಕೊಬೇಕು ಆಗಾಗ. ಈಗ ಇದಕ್ಕೆ ಬಂದು ನಾನು ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಪುಡಿ ಉಪ್ಪು, ಕಲ್ಲುಪ್ಪು ಹಾಕ್ಬೋದು, ಲೇಟ್ ಆಗುತ್ತೆ, ಅದಕ್ಕೆ ಪುಡಿ ಉಪ್ಪು ಹಾಕಿ ಕಲಸಿ ಒಂದು 2ರಿಂದ 3 ನಿಮಿಷ, 5 ನಿಮಿಷ ಆದರೂ ಓಕೆನೆ ಬಿಟ್ಬಿಟ್ರೆ ಇದರಲ್ಲಿ ಸ್ಮೆಲ್ಲು, ಎಕ್ಸ್ಟ್ರಾ ಸ್ಮೆಲ್ಲು ಎಲ್ಲನೂ ಹೋಗುತ್ತೆ. ಸೊ ನಮಗಿನ್ನೂ ಪ್ಯೂರಿಟಿ ಅನಿಸುತ್ತೆ, ಮನಸ್ಸಿಗೆ ಸ್ವಲ್ಪ ಕ್ಲೀನಾಗಿದ್ದಂಗೆ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಇದು ನನ್ನ ಸಮಾಧಾನಕ್ಕೆ ನಾನು ಮಾಡೋದು. ಎಲ್ಲರೂ ಮಾಡ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಈ ಥರ ಮಾಡಿ ನೆನೆಸಿ ಆಮೇಲೆ ಬಂದು ಸಾರು ಮಾಡ್ಕೊಳ್ತೀನಿ. ಈಗ ನೋಡಿ ಮಸಾಲೆ ರೆಡಿ ಆಯಿತು, ಕುದೀತಾ ಇದೆ. ಈ ಸ್ಟೇಜಲ್ಲಿ ಆಗಾಗ ಕೈ ವಾಶ್ ಮಾಡ್ಕೊಳ್ತಾನೆ ಇರಬೇಕು, ಯಾಕಂದ್ರೆ ನಾವು ಇದೆಲ್ಲ ಟಚ್ ಮಾಡ್ತಾ ಇರ್ತೀವಿ, ಸರಿ ಅದೆಲ್ಲ ಕೌಚ್ ವಾಸನೆ ಬರುತ್ತೆ. ಆಮೇಲೆ ಒಂದು ಸ್ಪೂನು, 3 ಸ್ಪೂನ್ ಹಾಕಿದ್ದೀನಿ, ಇನ್ನೊಂದು ಸ್ಪೂನ್.
ಇದೇ ಥಿಕ್ನೆಸ್ ಕೊಡುತ್ತೆ ಸಾರಿಗೆ. ಇಲ್ಲ ನನಗೆ ಇನ್ನೂ ಥಿಕ್ನೆಸ್ ಬೇಕು, ಸಾಂಬಾರ್ ಬಂದು ನನಗೆ ಜಾಸ್ತಿ ಚೆನ್ನಾಗಿರ್ಬೇಕು, ಇನ್ನೂ ಟೇಸ್ಟಿ ಬೇಕು, ಗಟ್ಟಿ ಬೇಕು, ಜಾಸ್ತಿ ಬೇಕು ಸಾಂಬಾರು ಅನ್ನೋರು ಕೊಬ್ಬರಿನ ರುಬ್ಬಿಟ್ಟು ನೀವು ಹಾಕ್ಕೊಳ್ಳಿ. ಇಲ್ಲ ನಾನು ಕೊಬ್ಬರಿ ಹಾಕಲ್ಲ ನಾನು ಅನ್ನೋರು ಬರೀ ಹೀಗೆ ಮಾಡ್ಕೊಳ್ಳಿ ಸಾಕು. ಇದು ಹಸೆ ವಾಸನೆ ಹೋಗೋವರೆಗೂ ಕುದಿಬೇಕು. ಮಸಾಲೆ ಎಷ್ಟು ಚೆನ್ನಾಗಿ ಕುದಿಯತ್ತೋ ಮೀನ್ ಸಾಂಬಾರ್ ಅಷ್ಟು ಚೆನ್ನಾಗಿರುತ್ತೆ. ನಾವು ಮೀನ್ ಹಾಕ್ಬಿಟ್ಟು ಕುದಿಸಿದ್ರೆ ಮೀನೆಲ್ಲ ಬೇಗನೆ ಸ್ಮ್ಯಾಶ್ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನೀರ್ ನೋಡ್ಕೊಂಡು ಹಾಕ್ಕೋಬೇಕು. ಉಪ್ಪು ಸ್ವಲ್ಪ ಕಮ್ಮಿ ಇದೆ. ಇದು ಚೆನ್ನಾಗಿ ಕುದೀಲಿ, ಕುದ್ದು ಹಸೆ ವಾಸನೆ ಎಲ್ಲ ಹೋಗ್ಲಿ. ಅಷ್ಟೊತ್ತಿಗೆ ಇದು ಕೂಡ ಚೆನ್ನಾಗಿ ನಿಂತ್ಕೊಳ್ಳುತ್ತೆ ನೋಡಿ. ರಕ್ತ ರಕ್ತ ತರ ಇರೋ ಕಲರೇ ಇಲ್ಲ ಈಗ. ಈಗ ಬಂದು ಫುಲ್ಲಾಗಿ ಅರಿಶಿನ ನೀರಲ್ಲಿ ಚೆನ್ನಾಗಿ ಡಿಪ್ ಆಗಿದೆ ಮೀನು. ಚೆನ್ನಾಗಿ ಕುದಿ ಬಂತು. ಸ್ಮೆಲ್, ಹಸೆ ವಾಸನೆ ಎಲ್ಲ ಒಂದು ಮುಕ್ಕಾಲು ಭಾಗ ಹೊರಟೋಯ್ತು ಸಾಂಬಾರಲ್ಲಿ. ಟೇಸ್ಟ್ ನೋಡ್ಬಿಟ್ಟು ಉಪ್ಪು ಖಾರ ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಆ್ಯಂಡ್ ನೆಕ್ಸ್ಟ್ ಬಂದು ಖಾರ ನಮಗಿನ್ನೂ ಬೇಕು, ನನಗೆ ಖಾರ ಇನ್ನೂ ಇದ್ರೆ ಇಷ್ಟ ಆಗುತ್ತೆ ಅನ್ನೋರು ಇನ್ನೊಂದು ಸ್ಪೂನ್ ಸಾಂಬಾರು ಪುಡಿ ಹಾಕೋಬೋದು, ಇಲ್ಲ ಅಚ್ಕಾರದ ಪುಡಿನೂ ಹಾಕೋಬೋದು. ನಾನು ಬಂದು ಸಾಂಬಾರು ಪುಡಿನೇ ಹಾಕೋತೀನಿ, ಇನ್ನೊಂದು ಚಿಕ್ಕ ಚಿಕ್ಕದಲ್ಲಿ 2 ಸ್ಪೂನಷ್ಟು. ಯಾಕಂದರೆ ಮೀನು ಸಾಂಬಾರ್ಗೆ ಖಾರ ಮತ್ತು ಉಪ್ಪು ಒಂದು ಮುಂದೆ ಇದ್ದರೆ ಟೇಸ್ಟ್ ಬಂದು ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಉಪ್ಪು ಒಂದೆರಡು ಕಲ್ಲು ಹಾಕ್ಬಿಟ್ಟು ಕುದಿಯೋದಕ್ಕೆ ಬಿಟ್ಟು ಮೀನು ಒಂದೊಂದೇ ನಾನು ಆಫ್ ಮಾಡಿಸ್ಕೊಂಡು ಬಂದೆ. ಸೈಜ್ ಕಮ್ಮಿನೇ ಇತ್ತು, ಹಾಗಾಗಿ ಆಫು. ಸೈಜ್ ಇನ್ನೊಂದು ಚೂರು ಉದ್ದ ಇದ್ದಿದ್ರೆ ನಾನು ಟ್ರಿಬಲ್ ಮಾಡಿಸ್ತಾ ಇದ್ದೆ. ಸೊ ಈ ಅರ್ಧ ಕಟ್ ಮಾಡೋದು ಏನಕ್ಕೆ ಅಂದರೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೋಡ್ಬೋದು ನೀರು ಬಂದು ಅರಿಶಿನ ಕಲರಲ್ಲೇ ಇದೆ. ಸೊ ಅಷ್ಟು ನೀಟಾಗಿ ವಾಶ್ ಮಾಡಬೇಕು ಅಂತ ಅರ್ಥ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಹಾಕೋತೀನಿ ನಾನು. ಈ ಸ್ಟೇಜಲ್ಲಿ ಉರಿ ಕಮ್ಮಿ ಇಟ್ಟು ತಟ್ಟೆ ಮುಚ್ಚಿ ಸ್ವಲ್ಪ ಗಾಳಿ ಹೋಗಕ್ಕೆ ಬಿಟ್ಟು ಒಂದು 10 ನಿಮಿಷ ಬಿಟ್ಟರೆ ಸಾಕು. 10 ನಿಮಿಷನೂ ಬೇಡ, ಒಂದು 5ರಿಂದ 6 ನಿಮಿಷ ಬಿಟ್ಟು ತಟ್ಟೆ ಆಫ್ ಮಾಡಿ ತಟ್ಟೆ ಮುಚ್ಚಿದ್ರೆ ಸಾಕು. ಅದು ಚೆನ್ನಾಗಿ ಅದ್ರ ಫ್ಲೇವರ್ ಬಂದು ಇಳ್ಕೊಳ್ಳುತ್ತೆ. ಉರಿ ಫುಲ್ ಕಮ್ಮಿ ಇಡಬೇಕು.
ಹಾಗೆ ಬಂದು ಯಲಹಂಕ ಅಟ್ಟೂರು ಅಂತ ಹೇಳ್ತಾರಲ್ಲ ಊರು, ಅಲ್ಲಿಗೆ ಹೋಗಿದ್ವಿ. ಸೊ ಅಲ್ಲಿ ಬಂದು ಹೋಳಿಗೆ ಮನೆ ಅಂತ ಇದೆ. ಯಲಹಂಕದಲ್ಲಿರೋರಿಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಕೋವಾ ಹೋಳಿಗೆ ಮತ್ತು ಬೇಳೆ ಒಬ್ಬಟ್ಟು ಮತ್ತು ಕಾಯಿ ಒಬ್ಬಟ್ಟು ಎಲ್ಲ ಐದೈದು ತೊಗೊಂಬಂದೆ. ಟೇಸ್ಟ್ ಬಂದು ತುಂಬ ಚೆನ್ನಾಗಿರುತ್ತೆ. ಕೋವಾ ಬಂದು ಒಂದು ಸ್ವಲ್ಪ ಫ್ಯಾಟ್ ಅಂತ ನಾನು ತಿನ್ನೋಕ್ಕೆ ಭಯ ಪಡ್ತೀನಿ. ಬೇಳೆ ಒಬ್ಬಟ್ಟು ಇಷ್ಟ ನನಗೆ. ಸೊ ಆಲ್ಮೋಸ್ಟ್ 1 ಇಯರ್ ಆಯಿತು ಅನಿಸುತ್ತೆ ಇದನ್ನು ತಂದು ನಾನು. ಸೊ ಅದಕ್ಕೆ ಇವತ್ತು ನೆನಪಿಸ್ಕೊಂಡು ತಂದೆ. ಹೊರಗೆ ಹೋಗಿದ್ವಿ, ಒಂಚೂರು ಕೆಲಸ ಇತ್ತು ಅಂತ, ಹಾಗಾಗಿ ಹೋಳಿಗೆ ತೊಗೊಂಬಂದೆ. ಸೊ ಈಗ ಮೀನು ಸಾಂಬಾರು ಆಗ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಇದನ್ನು ತಿನ್ಕೊಂಡು ಆಮೇಲೆ ಮೀನು ಸಾಂಬಾರು ಏನಾಯಿತು ಅಂತ ನೋಡ್ತೀನಿ. ಏನಂದರೆ ಏಲಕ್ಕಿ ಹಾಕಿರಲ್ಲ, ಅದೊಂದೇನೆ, ಇನ್ನೇನಿಲ್ಲ, ಇನ್ನೆಲ್ಲ ಚೆನ್ನಾಗಿರುತ್ತೆ. ಒಂದು ಬಂದು 20 ರೂಪಾಯಿ, ಕೋವಾದ ಬಂದು 25 ಬೀಳತ್ತೆ. ನೋಡಿ, ಚೆನ್ನಾಗಿ ಬೆಂದು ಅದ್ರದ್ದು ಫ್ಲೇವರ್ ಎಲ್ಲ ಚೆನ್ನಾಗಿ ಫಿಶ್ ತಿಳ್ಕೊಂಡಿದೆ. ಇನ್ನೊಂದು ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು 2 ನಿಮಿಷ ಕುಕ್ ಮಾಡಿದ್ರೆ ಸಾಕು. ಓವರ್ ಕುಕ್ ಕೂಡ ಆಗಬಾರ್ದು, ಅದಕ್ಕೆ ಅಂತ ಬೇಗನೂ ಆಫ್ ಮಾಡಬಾರ್ದು. ಉಪ್ಪು ಒಂಚೂರು ಕಮ್ಮಿ ಇದೆ, ಈಗಲೇ ಹಾಕೊಂಡ್ಬಿಡ್ತೀನಿ. ಯಾಕಂದರೆ ಅದು ಆಫ್ ಮಾಡಿದ್ಮೇಲೆ ಚೆನ್ನಾಗಿ ನೆಂದ್ಕೊಳ್ಳುವಂಥ ಸಮಯ, ಸೊ ಅದಕ್ಕೆ ನಾವು ಬಿಡಬೇಕು. ಲೈಟಾಗಿ ಎಣ್ಣೆ ಸೈಡ್ ಬರುತ್ತೆ, ಇನ್ನೂ ಎಣ್ಣೆ ಸೈಡ್ ಬಂದಿಲ್ಲ. ಬಂದಿದ್ದಿದ್ರೆ ನಾನು ಆಫ್ ಮಾಡ್ತಿದ್ದೆ. ಇನ್ನೂ ಬರಬೇಕು ಸೈಡ್ಗೆ, ಬಂದ ಮೇಲೆ ಆಫ್ ಮಾಡ್ತೀನಿ. ನೋಡಿ, ಈಗ ಚೆನ್ನಾಗಿ ಕುಕ್ ಆಯಿತು, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಈಗ ಈ ಸ್ಟೇಜಲ್ಲಿ ತಟ್ಟೆ ಎಲ್ಲ ಮುಚ್ಚಿಬಿಟ್ಟು ಒಂದು ಹಾಗೆ ಬಿಟ್ಬಿಡ್ಬೇಕು. ಸೊ ಆ ಸ್ಟೇಜಲ್ಲಿ ಅದು ಬಂದು ಸಾಂಬಾರಲ್ಲಿ ಚೆನ್ನಾಗಿ ಟೇಸ್ಟ್ ಇಳ್ಕೊಳ್ಳುತ್ತೆ. ಹಾಗೆ ಬಂದು ನಮಗೆ ಮುಖಕ್ಕೆ ಹೊಡೆದ ಹಾಗೆ ಮಾತಾಡ್ತಾರಲ್ಲ ಕೆಲವರು, ಹರಿತವಾದಂತಹ ಒಂದು ನಾಲ್ಗೆಯಿಂದ ಮಾತಾಡ್ತಾರೆ. ಸೊ ಕತ್ತಿನೇ ಬೇಕಾಗಿಲ್ಲ, ಅವ್ರು ಮಾತಾಡೋಂತಹ ಮಾತು ಅಷ್ಟು ಚೆನ್ನಾಗಿ ಚುಚ್ಚುತ್ತೆ. ಸೊ ಅಂಥವ್ರ ಹತ್ರ ಆದಷ್ಟು ದೂರ ಇರಿ. ನೀವೆಷ್ಟೇ ಜೆನ್ಯೂನ್ ಆಗಿದ್ದರೂ ನಿಮ್ಮನ್ನ ಏನಾದರೂ ಒಂದು ಅಂತಾರೆ ಅಂದರೆ ಅವ್ರ ಹತ್ರ ಜಾಸ್ತಿ ನೀವು ಯಾವುದೇ ರೀತಿ ನಿಮ್ಮ ಸೀಕ್ರೆಟ್ಸ್ ಆಗಲಿ, ನಿಮ್ಮ ಲೈಫ್ ವಿಷಯಗಳಾಗಲಿ, ಏನನ್ನು ನಿಮ್ಮ ಫ್ಯೂಚರ್ ಪ್ಲ್ಯಾನ್ಸ್ ಆಗ್ಬೋದು, ಇಲ್ಲ ನಿಮ್ಮ ಒಂದು ಅಸೆಟ್ಸ್ ಆಗ್ಬೋದು, ನಿಮ್ಮ ಒಂದು ಲಾಭ ಆಗ್ಬೋದು, ಇಲ್ಲ ನಿಮ್ಮ ಹ್ಯಾಪಿ ಮೂಮೆಂಟ್ಸ್ ಆಗ್ಬೋದು, ಯಾವುದನ್ನು ಹಂಚ್ಕೋಬೇಡಿ. ಯಾಕಂದರೆ ಅಂಥವ್ರು ಏನು ಮಾಡ್ತಾರೆ ಗೊತ್ತಾ, ಅದನ್ನೆಲ್ಲ ತಿಳಿದಿಟ್ಕೊಂಡು ನಿಮ್ಮನ್ನು ಒಂದಿಲ್ಲ ಒಂದು ಟೈಮಲ್ಲಿ ವೀಕ್ ಮಾಡೋದಕ್ಕೆ ಚಾನ್ಸ್ ಇದೆ, ನಿಮ್ಮ ವೀಕ್ನೆಸ್ಸನ್ನು ತಿಳ್ಕೊಂಡು. ಸೊ ಅದನ್ನು ಫಸ್ಟ್ ಮನಸ್ಸಲ್ಲಿ ಇಟ್ಕೊಳ್ಳಿ. ಯಾಕಂದರೆ ತುಂಬ ಜನ ಏಳ್ಗೆ ಆಗೋದನ್ನು, ಇನ್ನೊಬ್ರು ಏಳ್ಗೆ ಆಗೋದನ್ನು ಬಂದು ಇಷ್ಟವಾಗಿ ನೋಡೋದಿಲ್ಲ ಅಂತ, ಅದ್ರ ಬದಲಾಗಿ ಯಾವಾಗಪ್ಪ ಬೀಳ್ತಾರೆ ಅಂತ ನೋಡ್ತಿರ್ತಾರೆ. ಸೊ ಅಂಥವ್ರ ಮುಂದೆ ನಾವು ಜಾಸ್ತಿ ಹುಷಾರಾಗಿರ್ಬೇಕಾಗತ್ತೆ, ಹೆಚ್ಚೆಚ್ಚಿಗೆ ಇನ್ನೂ ಹುಷಾರನ್ನು ಕಲಿಬೇಕಾಗತ್ತೆ. ಸೊ ಹೆಣ್ಮಕ್ಳು ಮೇಯ್ನಾಗಿ ಬುದ್ಧಿವಂತರಾಗಿ, ತುಂಬ ಸ್ಮಾರ್ಟಾಗಿ, ಕರ್ಪೂರ ಬುದ್ಧಿಯಿಂದ ಇರಬೇಕು. ಸೊ ಆ ಕರ್ಪೂರ ಸಡನ್ನಾಗಿ ಬೆಂಕಿಯನ್ನು ಅಬ್ಸರ್ವ್ ಮಾಡುತ್ತಲ್ಲ, ಅದೇ ಥರ. ಸೊ ಇಷ್ಟು ವಿಷಯ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಲೈಫಲ್ಲಿ ಜಾಸ್ತಿನೇ ಮುಂದೆ ಬರ್ಬೋದು. ಯೋಚನೆ ಮಾಡಿ. Take care friends.